ಹಾಯ್ ಎಲ್ಲರಿಗೂ ನಮಸ್ತೆ. ಮನೆ ತಿಂಡಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ.
ನಾನು ಸ್ವಲ್ಪ ತರಕಾರಿ ಗಿಡವನ್ನೆಲ್ಲ ಮಾಡಿದ್ದೇನೆ, ನಿಮಗೆ ನಾನು ತೋರಿಸ್ತೇನೆ ಬನ್ನಿ. ತುಂಬ ತರಕಾರಿ ಏನಿಲ್ಲ, ಆದರೆ ಕೆಲವು ಗಿಡ ಎಲ್ಲ ಸತ್ತೋಗಿದೆ. ಎಲ್ಲ ನಟ್ಟಿದ್ದೇನೆ, ಎಲ್ಲ ಸತ್ತೋಗಿದೆ ನೋಡಿ. ಇತ್ತದನ್ನು ತೋರಿಸ್ತೇನೆ
ನೋಡಿ. ಇದರಲ್ಲಿ ಮೆಣಸುಂಟು, ಆಗಿದೆ ಸ್ವಲ್ಪ. ಇಲ್ಲಿ ನೋಡಿ, ಇದೆಂತ ಗೊತ್ತುಂಟ? ಕ್ಯಾಬೇಜ್ ಗಿಡವ ಕಾಲಿಫ್ಲವರ್ ಗಿಡವ ಎಂತ ಅಂತ ಗೊತ್ತಾಗೋದಿಲ್ಲ ನನಗೆ ಇದು. ಆದರೆ ಇಷ್ಟು ದೊಡ್ಡದಾಗಿದೆ. ಇದು ಕ್ಯಾಬೇಜ್ ಗಿಡ ಅಂತ ಕಾಣ್ತದೆ. ಎಲ್ಲ ನಟ್ಟಿದ್ದೇನೆ, ಎಂತ ಗಿಡ ಅಂತ ಗೊತ್ತಾಗೋದಿಲ್ಲ ನೋಡಿ. ಅದು ಬದನೆ ನೋಡಿ, ಇದು ಮೆಣಸಿನ ಗಿಡ, ಇದು ಬದನೆ ಗಿಡ, ಅದು ಕ್ಯಾಬೇಜ್. ಇದೆಂತ ಅಂತ ಗೊತ್ತಾಗೋದಿಲ್ಲ ನನಗೆ ನೋಡಿ. ಇದು ಬದನೆ, ಇದು ಮೆಣಸಿನ ಗಿಡ ನೋಡಿ. ಇದು ಇಂಜೀರದ ಸೊಪ್ಪು. ಇದು ತರಕಾರಿಗೆಲ್ಲ ಭಾರಿ ಒಳ್ಳೆಯದಾಯ್ತಾ. ಹಾಗೆ ಇದನ್ನು ಹಾಕಿ ಕೊಡ್ತಾ ಇದ್ದೇನೆ. ಹೇಗೆ ಹಾಕುದು ಅಂತ ಹೇಳಿದರೆ ನೋಡಿ, ಹೀಗೆ ಮಾಡಿ ಇದರ ಬುಡಕ್ಕೆ ಹಾಕಬೇಕು, ಬುಡಕ್ಕೆ ಇಟ್ಟು ಕೊಡಬೇಕು. ಇದು ಗೋಣಿ ಅಲ್ವಾ, ಆದ ಕಾರಣ ಮಣ್ಣಾದರೆ ಪಕ್ಕ ಆಗ್ತದೆ ಇಟ್ಟು. ಸೊಪ್ಪೆಲ್ಲ ಇಟ್ಟಾಯಿತು, ಎಲ್ಲದಕ್ಕೂ ಇಟ್ಟೆ ಸೊಪ್ಪು. ಇದೆರಡು ಗೋಣಿಯಲ್ಲಿ ಖಾಲಿ. ಇದರಲ್ಲಿ ಏನಾದರೂ ನಡಬೇಕು. ಇದರಲ್ಲಿ ಹಾಕಿದ್ದೆ ಗಿಡ, ಅದು ಬರಲಿಲ್ಲ, ಸತ್ತೋಯ್ತು. ಇದರಲ್ಲಿ ನೋಡಿ ಎರಡು ಗಿಡ ಉಂಟು. ಇದೊಂದನ್ನು ತೆಗೆದು ಇಲ್ಲಿಗೆ ಹಾಕಿದರೆ ಆಯಿತು. ಹಾಗೆ
ನೋಡಿ, ನಾನು ನಟ್ಟ ಬಸಳೆ ಹೇಗೆ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ ಬಸಳೆ. ಹಾಗೆ ಅದು ಒಂದೊಂದೇ ಒಂದೊಂದು ಅದರ ಬಳ್ಳಿ ಎಲ್ಲ ಕೆಳಗೆ ಬೀಳ್ತದೆ. ಅದನ್ನೆಲ್ಲ ಮೇಲೆ ಅದನ್ನು ಚಪ್ಪರಕ್ಕೆ ಮಾಡಿ ಬಿಡೋದು ನಾನು. ಅದು ಕೆಳಗೆ ಹೋದರೆ ಅಲ್ಲಿಗೆ ಸಪೂರ ಆಗ್ತದೆ. ಹಾಗೆ ನಾನು ಚಪ್ಪರದಲ್ಲಿ ಮಾಡಿ ಬಿಡೋದು ಅದನ್ನು. ನೋಡಿ, ಬಸಳೆ ಸೊಪ್ಪೆಲ್ಲ ಅಗಾಲಾಗಿ ಬರಲಿಕ್ಕೆ ಎಂತ ಮಾಡಬೇಕು ಅಂತ ಗೊತ್ತುಂಟಾ? ಈ ನಾವು ಗಂಜಿ ಬೇಯಿಸಿದ ತಿಳಿ ಇರ್ತದಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಹುಳಿ ಬೆರೆಸಿ ಹಾಕಬೇಕು. ತುಂಬ ಚೆನ್ನಾಗಿ ಬರ್ತದೆ ನೋಡಿ ಬಸಳೆ. ನಾನು ಹೀಗೆ ಮಾಡಿದ್ದು. ಮತ್ತು ಒಂದು ಸಲ ನಾನು ಕಡಲೆ ಹಿಂಡಿ ಹಾಕಿದೆ, ಮತ್ತು ನಾನು ಗಂಜಿ ತಿಳಿಯೇ ಹಾಕಿದ್ದು.
ಈ ಜಾಗ ಎಲ್ಲ ಇಲ್ಲದವರಿಗೆ ನಮಗೆ ಗೋಣಿ ಚೀಲದಲ್ಲಿ ನಡ್ಬೋದು. ನಾನು ನೋಡಿ ಗೋಣಿ ಚೀಲದಲ್ಲೇ ನಟ್ಟದ್ದು ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ಮೇಲೆ ಬರುವಾಗ ನಾನು ಮತ್ತೆ ಸ್ವಲ್ಪ ಚಪ್ಪರೆಲ್ಲ ಹಾಕಿ ಕೊಟ್ಟದ್ದು ನೋಡಿ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೇನೆ. ಎಲ್ಲರಿಗೂ ಧನ್ಯವಾದಗಳು.